ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತು ನಾವು ನಮ್ಮ ಕಿಚನಲ್ಲಿ ಮಾಡ್ತಾ ಇದ್ದೀವಿ prawns ghee roast. So prawns ghee roast ಮಾಡೋಕ್ಕೂ ಮುಂಚೆ ನಾವು ಪ್ರಾನ್ಸ್ನ ಚೆನ್ನಾಗಿ ತೊಳ್ಕೊಬೇಕು. ಸೊ ಪ್ರಾನ್ಸ್ನ ನೋಡಿ, ಕ್ಲೀನ್ ಮಾಡೋ ಪ್ರೊಸೀಜರ್ ಇದು. ಈ ಥರ ಅದ್ರ ತಲೆ ಫಸ್ಟ್ ಮುರಿದು ಅದ್ರ ಸ್ಕಿನ್ ಎಲ್ಲ ನಾವು ತೆಗಿಬೇಕು. ನಾವು ನಾರ್ಮಲಿ ಮಾರ್ಕೆಟಲ್ಲಿ ಹೇಳಿದ್ರೆ ಅವರು ಖಾಲಿ ಇಷ್ಟೇ ಸ್ಕಿನ್ ಎಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡಿ ಕೊಡ್ತಾರೆ. ಬಟ್ ಆ್ಯಕ್ಚುಲಾಗಿ ಇದ್ರ ಒಳಗಡೆ ಒಂದು ಬ್ಲ್ಯಾಕ್ ಕಲರ್ ಒಂದು ರಿಬ್ಬನ್ ಥರ ಒಂದು ಇರುತ್ತೆ. ಸೊ ಅದನ್ನು ತೆಗಿಬೇಕು. ಆ್ಯಕ್ಚುಲಾಗಿ ಕ್ಲೀನ್ ಮಾಡೋ ಪ್ರೊಸೀಜರ್ ಹೆಂಗೆ ಅದನ್ನು ತೆಗಿಬೇಕು. ಬಟ್ ಅವ್ರಿಗೆ ಅಷ್ಟು ಟೈಮ್ ಇರಲ್ಲ, ಅವ್ರು ಮಾಡಲ್ಲ. ಬಟ್ ಮನೇಲಿ ನಾವು ಮಾಡೋದಾದರೆ ಇದನ್ನು ಈ ಥರ ತೆಗಿಬೇಕು ನೋಡಿ, ಈ ಥರ ತೆಗಿಬೇಕು. ಅದು ಕಟ್ ಮಾಡದೆ ಕೂಡ ಹಾಕ್ಬೋದು, ಬಟ್ ನಮ್ಗೆ ಗೊತ್ತಿಲ್ಲ. ನಾವು ಇದನ್ನು ಯೂಶ್ವಲಿ ಕ್ಲೀನ್ ಮಾಡಬೇಕಾದ್ರೆ ಅದನ್ನು ಆ ಥರ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೊತೀವಿ. ಸೊ ಇಲ್ಲಿ ನೋಡಿ, ನಮ್ಮದು ಪ್ರಾನ್ಸ್ ಎಲ್ಲ ಇಲ್ಲಿ ಕ್ಲೀನ್ ಆಗಿದೆ. ಇವತ್ತು ಪ್ರಾನ್ಸ್ ಗೀ ರೋಸ್ಟ್ ಮಾಡಲಿಕ್ಕೆ ನಾವು ಅರ್ಧ ಕೆ ಜಿಯಷ್ಟು ಪ್ರಾನ್ಸ್ ತೊಗೊಳ್ತಾ ಇದ್ದೀವಿ. ಇದನ್ನು ನಾವು ಚೆನ್ನಾಗಿ ತೊಳ್ಕೊಂಡು ಅದು ನೀರೆಲ್ಲ ಸ್ವಲ್ಪ ಡ್ರೈನ್ ಆಗಬೇಕು. ನಾವಿಲ್ಲಿ ಪ್ರಾನ್ಸ್ನ ಒಂದನ್ನು ಎರಡು ಭಾಗ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀವಿ. ನೀವು ಬೇಕಾದರೆ ಹಾಗೆ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ಫಸ್ಟ್ ಸ್ಟೆಪ್ ನಾವಿಲ್ಲಿ ಮ್ಯಾರಿನೇಷನ್ ಮಾಡ್ಕೊಳ್ತಾ ಇದ್ದೀವಿ. ಸ್ವಲ್ಪ ಉಪ್ಪು ಹಾಗೂ ಅರಿಶಿನ ಹಾಕ್ಬಿಟ್ಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇಟ್ಕೊಬೇಕು. ಸೊ ಇದೀಗ ಮ್ಯಾರಿನೇಟ್ ಆಗ್ತಾ ಇಲ್ಲಿ ಇಷ್ಟರಲ್ಲಿ ನಮ್ಮ ಮಸಾಲ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದನ್ನು ನಾನು ಬಿಸಿ ನೀರಲ್ಲಿ ಸೋಕ್ ಮಾಡೋಕ್ಕೆ ಇಟ್ಟಿದ್ದೀನಿ. ಇದು ಒಂದು ಐದು ನಿಮಿಷ ಸೋಕ್ ಮಾಡ್ಕೊಬೇಕು. ಇದ್ರ ಜೊತೆ ನಮಗೆ ಸ್ವಲ್ಪ ಪೆಪ್ಪರ್, ಕೊರಿಯಾಂಡರ್, ಜೀರಾ, ಮಸ್ಟರ್ಡ್, ಸ್ವಲ್ಪ ಮೆಂತ್ಯ, ಚಕ್ಕೆ ಲವಂಗ ಹಾಗೂ ಒಂದು ಸ್ವಲ್ಪ ಸೋಂಪು, ಇದೆಲ್ಲನೂ ನಾನು ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮ್ನ ಹೈಯಲ್ಲಿ ಇಡಬೇಡಿ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಒಂದು ಎರಡು ನಿಮಿಷ ಸ್ವಲ್ಪ ಬಿಸಿ ಆಗಬೇಕಷ್ಟೇ. ಬ್ಯಾಡಗಿ ಮೆಣಸಿನ್ಕಾಯಿನ ನಾವು ಸೋಕ್ ಮಾಡೋದ್ರಿಂದ ಬ್ಯಾಡಗಿ ಮೆಣಸಿನ್ಕಾಯಿ ತುಂಬ ಬೇಗ ಬ್ಲೆಂಡ್ ಆಗುತ್ತೆ ಮತ್ತು ಅದ್ರ ಟೆಕ್ಸ್ಚರ್ ಕೂಡ ತುಂಬ ಚೆನ್ನಾಗಿರುತ್ತೆ. The natural redness ಏನಿರುತ್ತೆ ಅದು ನಿಮಗೆ ಅಡುಗೆಯಲ್ಲಿ ಕಾಣುತ್ತೆ. ಇವಾಗ ನೋಡಿ, ಇಲ್ಲೆಲ್ಲ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಒಂದು ಸಣ್ಣ ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಗೂ ಬ್ಯಾಡಗಿ ಮೆಣಸಿನ್ಕಾಯಿನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು, ಅದು ಬ್ಯಾಡಗಿ ಮೆಣಸಿನ್ಕಾಯಿ ನಾವು ಯಾವುದ್ರಲ್ಲಿ ಸೋಕ್ ಮಾಡಿದ್ವಿ ಅದೇ ನೀರನ್ನ ಹಾಕ್ಕೊಳ್ತಾ ಇಲ್ಲಿ ರುಬ್ಕೊಳ್ತಾ ಇದ್ದೀನಿ. ಓಕೆ, ನಮ್ಮ ಇವಾಗ ಸೆಕೆಂಡ್ ಪ್ರೊಸೀಜರು ಆಗಿದೆ. ಈಗ ನೋಡಿ, ನಾವು ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಗೂ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮೊದಲಿಗೆ ನಾವು ಪ್ರಾನ್ಸ್ನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಪ್ರಾನ್ಸ್ ಆಲ್ಮೋಸ್ಟ್ ಗೀಯಲ್ಲೇ ಚೆನ್ನಾಗಿ ಕುಕ್ ಆಗಬೇಕು. ಪ್ರಾನ್ಸ್ ಗೀಯಲ್ಲೇ ಹಾಗೆ ಕುಕ್ ಆದಮೇಲೆ ನಮಗೆ ಮಸಾಲ ಬೇಕಂತಲೇ ಇರಲ್ಲ, ಅದೇ ಅಷ್ಟು ಸಖತ್ತಾಗಿರುತ್ತೆ, ಟೇಸ್ಟ್ ಇರುತ್ತೆ. ಒಂಚೂರು ಉಪ್ಪು ಹಾಕ್ಕೊಂಡು ತಿನ್ಬೋದು. ಉಪ್ಪು ಪೆಪ್ಪರ್ ಪೆಪ್ಪರು ಬೇಡ ಆ್ಯಕ್ಚುಲಾಗಿ, ಒಂದು ಸತಿ ಟ್ರೈ ಮಾಡಿ. ಸೊ ಇವಾಗ ನೋಡಿ, ನಾವು ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಟಿರೋ ಪ್ರಾನ್ಸ್ನ ಇಲ್ಲಿ ಹಾಕ್ಕೊಂಡು ಚೆನ್ನಾಗಿ ಇದು ಕುಕ್ ಆಗೋವರೆಗೂ ನಾವು ಸ್ವಲ್ಪ ಲೋ ಫ್ಲೇಮಲ್ಲಿ ಇದನ್ನು ನಾವು ಕುಕ್ ಮಾಡ್ಕೊಬೇಕು. ಇಲ್ಲಿ ಆಲ್ಮೋಸ್ಟ್ ಕುಕ್ ಆಗ್ತಿದೆ. ಈಗ ನಾನೊಂದು ಸ್ವಲ್ಪ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಕರಿಬೇವು ಫ್ಲೇವರ್ ಹಾಗೆ ಆ ಗೀ ಜೊತೆ ಘಮ ಘಮ ಅಂತ ಬರಬೇಕು. ಇದು ಫ್ರೈ ಆದಮೇಲೆ, ಲೈಕ್ ಚೆನ್ನಾಗಿ ಕುಕ್ ಆದಮೇಲೆ ನಾವು ಇದನ್ನು ತೆಗೆದುಬಿಟ್ಟು ಪಕ್ಕಕ್ಕೆ ಇಟ್ಕೊಬೇಕು.
ನಂತರ.
ನಂತರ ಸೇಮ್ ಪ್ಯಾನ್ಗೆ ಆಲ್ರೆಡಿ ನಾವು ಅದ್ರಲ್ಲಿ ಗೀ ಹಾಕಿರ್ತೀವಿ, ಅದೇ ಗೀಗೆ ನಾವು ನಾವು ರುಬ್ಕೊಂಡಿರೋ ಮಸಾಲಾನ ಹಾಕ್ಕೊಳ್ಬೇಕು. ಈಗ ನಮಗೆ ಇಲ್ಲಿ ಸ್ವಲ್ಪ ಪೇಷನ್ಸ್ ಬೇಕು. ಯಾಕೆ ಅಂತ ಹೇಳಿದ್ರೆ, ಇದು ನಾವು ಎಷ್ಟೊತ್ತು ಕುಕ್ ಆಗಕ್ಕೆ ಬಿಡಬೇಕಂದ್ರೆ, ಇವಾಗ ನಿಮಗೆ ಅದು ಏನು ಟೆಕ್ಸ್ಚರ್ ಕಾಣ್ತಾ ಇದೆ ಅಲ್ಲ, ಅದು ಫುಲ್ ಬ್ರೌನಿಷ್ ಟೆಕ್ಸ್ಚರ್ ಥರ ಬರಬೇಕು. ಆಗಾಗ ಸ್ವಲ್ಪ ಗೀ ಹಾಕ್ಕೊಳ್ತಾ ಇರ್ತೀನಿ, ಯಾಕೆಂದರೆ ಅದು ಡ್ರೈ ಆಗ್ತಾ ಇರುತ್ತೆ. ಸೊ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೊಬೇಕು. ಸೊ ಮೇಯ್ನ್ ಇದೇ ಇಂಪಾರ್ಟೆಂಟು. ಮಸಾಲ ಎಲ್ಲ ಎಲ್ಲನೂ ಮಾಡ್ಬೋದು, but this is very important. ಯಾರಾದರೂ ಗ್ಯಾಸ್ ಪಕ್ಕನೇ ಇರಬೇಕಾಗುತ್ತೆ, ಸ್ಟವ್ ಪಕ್ಕ ಇದು, ಯಾಕಂದರೆ ಸ್ವಲ್ಪ ಹೊತ್ತು ನಾವು ತಿರುಗಿಸ್ತಾನೆ ಇರಬೇಕು. ಹೀಗೆ ನಾವು ಬಿಟ್ಟರೆ ತಳನೂ ಹಿಡಿಯುತ್ತೆ, ಆಗಾಗ ಡ್ರೈ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇದನ್ನು ಸ್ವಲ್ಪ ನೋಡಿಕೊಂಡು ನಿಧಾನಕ್ಕೆ ಇದು ಮಾಡಬೇಕು. ನೋಡಿ, ಈಗ ಕಲರ್ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆವಾಗ ನಾವು ಮಸಾಲ ಹಾಕಬೇಕಾಗಿರೋ ಇದ್ದಿದ್ದ ಕಲರ್ ಮತ್ತು ಈಗ ಇರೋ ಕಲರ್ ಆ್ಯಂಡ್ ಎಲ್ಲ ನೀರು ನೋಡಿ, ಅದರಲ್ಲಿ ನೀರೇ ಇಲ್ಲ, ಖಾಲಿ ಮಸಾಲಾನೇ ಇದೆ. ಸೊ ಇಷ್ಟು ಕನ್ಸಿಸ್ಟೆನ್ಸಿಗೆ ಬರಬೇಕು. ಈಗ ನಾವು ಕುಕ್ ಮಾಡ್ಕೊಂಡಿರೋ ಪ್ರಾನ್ಸ್ನ ಹಾಕಬೇಕು. ಸೊ ಇದು ಹಾಕಿ ಪುನಃ ಒಂದು ಐದು ನಿಮಿಷ ಮತ್ತೆ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಯಾಕಂದರೆ ಆ ಮಸಾಲಾಗೆ ಮತ್ತು ಆ ಪ್ರಾನ್ಸ್ಗೆ ಎರಡು ಚೆನ್ನಾಗಿ ಮಿಕ್ಸ್ ಆಗಿದ್ರೆ ಆ ಫ್ಲೇವರ್ ನಮ್ಗೆ ಗೊತ್ತಾಗುತ್ತೆ. ಇದ್ರ ನಂತರ ಸ್ವಲ್ಪ ಕರಿಬೇವು ಹಾಕಿ ಮತ್ತು ಸ್ವಲ್ಪ ಕ್ಯಾಶ್ಯೂಸ್ ಹಾಕ್ಬಿಟ್ಟು ನಾವು ಗಾರ್ನಿಷಿಂಗ್ ಮಾಡಿಕೊಂಡು ಸರ್ವ್ ಮಾಡ್ಬೋದು. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ಅಪ್ಲೋಡ್ ಮಾಡೋ ಹೊಸ ಹೊಸ ರೆಸಿಪಿ ನಿಮಗೆ ಮೊದಲೇ ಗೊತ್ತಾಗಬೇಕಂದ್ರೆ ನಿಮ್ಮ ಪಕ್ಕದಲ್ಲಿರೋ ಒಂದು ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ಮೊದಲೇ ನೋಟಿಫಿಕೇಷನಲ್ಲಿ ಬಂದುಬಿಡುತ್ತೆ. ಸೊ ನೀವು ನನ್ನ ವೀಡಿಯೋಸ್ನ ಎಲ್ಲ ನೀವು ನೋಡ್ಬೋದು. ಹಾಗೂ ನಿಮಗೆ ಏನಾದರೂ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸ್ಬೋದು. ನಾನು ನಿಮ್ದೆಲ್ಲರೂ ಕಮೆಂಟ್ ಓದ್ತಾ ಇದ್ದೀನಿ, ಎಲ್ರಿಗೂ ರೆಸ್ಪಾನ್ಸ್ ಕೂಡ ಮಾಡ್ತೀನಿ. Thank you for watching my video.